ಹಲೋ ಎವ್ರಿವನ್, 63ನೇ ಪ್ರಶ್ನೆಯನ್ನ ನೋಡೋಣ. ಒಬ್ಬ ವರ್ತಕನು ಒಂದು ವಸ್ತುವನ್ನು ರೂಪಾಯಿ 24ಕ್ಕೆ ಮಾರಾಟ ಮಾಡಿ ಕೊಂಡ ಬೆಲೆಯಷ್ಟೇ ಶೇಕಡ ನಷ್ಟ ಅನುಭವಿಸುತ್ತಾನೆ. ಹಾಗಾದರೆ ಆ ವಸ್ತುವಿನ ಕೊಂಡ ಬೆಲೆ ಕಂಡುಹಿಡಿಯಿರಿ. ಸೊ ಕೊಂಡ ಬೆಲೆ ನಮ್ಗೆ ಗೊತ್ತಿಲ್ಲದೆ ಇರೋ ಕಾರಣ ಅದನ್ನ ಎಕ್ಸ್ ಅಂತ ತಗೊಳ್ಳೋಣ. ಮಾರಿದ ಬೆಲೆ 24. ಸೊ ನಷ್ಟ ಅಂತ ಅಂದ್ರೆ ಮಾರಿದ ಬೆಲೆ ಮೈನಸ್ ಕೊಂಡ ಬೆಲೆ ಮೈನಸ್ ಮಾರಿದ ಬೆಲೆ. ಹಾಗಾಗಿ ಕೊಂಡ ಬೆಲೆ ಎಕ್ಸ್ ಆಗಿದೆ, ಮಾರಿದ ಬೆಲೆ 24 ಸಮ ನಷ್ಟ ಅಂತ ಅಂದ್ರೆ ಎಕ್ಸ್ ಸ್ಕ್ವೇರ್ ಬೈ ಶೇಕಡ ನಷ್ಟ ಆಗಿರೋದಕ್ಕೆ ಎಕ್ಸ್ ಸ್ಕ್ವೇರ್ ಬೈ 100 ಅನ್ನೋದನ್ನ ನೋಡ್ಬೋದು ನಾವಿಲ್ಲಿ. ಸೊ ಇಲ್ಲಿ ನಾವು ಎಕ್ಸ್ ಗಳನ್ನ ಒಂದು ಕಡೆ ತಗೊಂಡು 24ನ್ನ ಇನ್ನೊಂದು ಕಡೆ ತಗೊಂಡ್ರೆ x minus x square by 100. ಇಲ್ಲಿ ಲಸ ಅವನ್ನ ತಗೊಂಡ್ರೆ 100 x minus x square divided by 100 ಸಮ 24 ಅಂತ ನೋಡ್ತೀವಿ. ಓರೆ ಗುಣಾಕಾರವನ್ನ ಮಾಡಿದಾಗ 2400 ಸಮ ಮೈನಸ್ ಎಕ್ಸ್ ಸ್ಕ್ವೇರ್ ಪ್ಲಸ್ 100 ಎಕ್ಸ್ ಅಂತ ಆಗತ್ತೆ. ಎಲ್ಲದನ್ನು ಒಂದೇ ಕಡೆ ತಗೊಂಡ್ರೆ ನಮ್ಗೆ ಇಲ್ಲಿ ಸಿಗೋದು ಎಕ್ಸ್ ಸ್ಕ್ವೇರ್ ಮೈನಸ್ 100 ಎಕ್ಸ್ ಪ್ಲಸ್ 2400 ಸಮ 0 ಅಂತ ಸಿಗತ್ತೆ. ಇಲ್ಲಿ ಮೈನಸ್ 100 ಎಕ್ಸ್ ಇದೆ, ಹಾಗೆ ಪ್ಲಸ್ 2400 ಸಿಗ್ತಾ ಇದೆ, ಸಮ 0 ಅಂತ ನಾವು ನೋಡಬಹುದು. ಈಗ ನಾವಿಲ್ಲಿ ಮಧ್ಯಪದ ವಿಭಜನೆಯನ್ನ ಮಾಡಬೇಕು. ಆ ಮಧ್ಯಪದ ವಿಭಜನೆ ಹೇಗೆ ಮಾಡಬೇಕು ಅಂತ ಅಂದ್ರೆ ನಮ್ಗೆ ಮೊತ್ತ 100 ಸಿಗೋ ರೀತಿಯಲ್ಲಿ, ಮೈನಸ್ 100 ಸಿಗೋ ರೀತಿಯಲ್ಲಿ ಬಿ ಯ ಬೆಲೆ ಮೈನಸ್ 100 ಇದೆ, ಹಾಗೆ ಎ ಸಿ ಬೆಲೆ 2400 ಇದೆ. ಈ ರೀತಿಯಾಗಿ ನಾವು ವಿಭಜನೆಯನ್ನ ಮಾಡ್ಕೋಬೇಕು. ಸೊ ಇಲ್ಲಿ ನಮ್ಗೆ ಮೊತ್ತ 2400 ಸಿಗ್ಬೇಕು, ಹಾಗೆ ಮೊತ್ತ ಮೈನಸ್ 100 ಸಿಗ್ಬೇಕು, ಗುಣಲಬ್ಧ 2400 ಸಿಗ್ಬೇಕು. ಸೊ ನಾವಿಲ್ಲಿ ಸೂತ್ರದ ಸಹಾಯದಿಂದ ವಿಭಜನೆ ಬೆಲೆಯನ್ನ ಕಂಡುಹಿಡಿಯೋಣ.
ಅಥವಾ ಮಧ್ಯಪದ ವಿಭಜನೆ ಮಾಡಿದ್ರೆ ಇಲ್ಲಿ ಮೈನಸ್ 100 ಇರೋದಕ್ಕೆ ಒಂದಕ್ಕೆ ನಾವು ಪ್ಲಸ್ ಇನ್ನೊಂದಕ್ಕೆ ಮೈನಸ್ ಕೊಡ್ಬೇಕಾಯ್ತು. ಆದ್ರೆ ಪ್ಲಸ್ 2400 ಬೇಕು ನಮ್ಗೆ. ಓಕೆ, ಸೊ ಇದನ್ನ ಎಕ್ಸ್ ಸ್ಕ್ವೇರ್ ಮೈನಸ್ 60 ಎಕ್ಸ್ ಮೈನಸ್ 40 ಎಕ್ಸ್ ಮಾಡಿದ್ರೆ ಆರ್ ನಾಲ್ಕಲೆ 24, ಹಾಗೆ ಮೈನಸ್ 60 ಮೈನಸ್ 40 ಕೂಡಿಸಿದ್ರೆ ನಮ್ಗೆ 100 ಎಕ್ಸ್ ಸಹ ಸಿಗತ್ತೆ. ಸೊ ಈ ರೀತಿಯಾಗಿ ನಾವು ಈ ಪದಗಳನ್ನ ವಿಭಜನೆ ಮಾಡ್ಕೊಳ್ಬಹುದು. 100 ಎಕ್ಸ್ ಅನ್ನ ಮೈನಸ್ 60 ಎಕ್ಸ್ ಮತ್ತೆ ಮೈನಸ್ 40 ಎಕ್ಸ್ ಆಗಿ. ಸೊ ಈಗ ಸಾಮಾನ್ಯ ಪದ ತಗೊಂಡ್ರೆ ಎಕ್ಸ್ ಮೈನಸ್ 60 ಆಯ್ತು, ಮೈನಸ್ 40 ಸಾಮಾನ್ಯ ಪದ ತಗೊಂಡ್ರೆ ಎಕ್ಸ್ ಮೈನಸ್ 60 ಆಯ್ತು, ಸಮ 0. ಸೊ ಎಕ್ಸ್ ಮೈನಸ್ 60 ಹಾಗೆ ಎಕ್ಸ್ ಮೈನಸ್ 40 ನಮ್ಮ ಬೆಲೆಗಳು. ಸೊ ಎಕ್ಸ್ ಬೆಲೆ 60 ಅಥವಾ ಎಕ್ಸ್ ಬೆಲೆ 40 ಆಗಿದೆ. ಎಕ್ಸ್ನ ಬೆಲೆಗಳು 40 ಅಥವಾ 60 ಆಗಿರಬಹುದು. ಈ ಎರಡರಲ್ಲಿ ಒಂದು ಕೊಂಡ ಬೆಲೆ 40 ಆಗಿರಬಹುದು ಅಥವಾ 60 ರೂಪಾಯಿ ಆಗಿರಬಹುದು.